SimpleSamvaada Kannada YouTube ಚಾನೆಲ್ಗೆ ನಿಮ್ಗೆಲ್ಲ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ನಮ್ಮ ಪ್ರ್ಯಾಕ್ಟಿಕಲ್ ಭಗವದ್ಗೀತೆ ಸರಣಿ ನಿಮ್ಗೆ ಗೊತ್ತೇ ಇದೆ. ಗೀತೆಯ ಒಂದೊಂದು ಅಧ್ಯಾಯವನ್ನ ತೆಗೆದುಕೊಂಡು ಅದರಿಂದ ನಮ್ಮ ದೈನಂದಿನ ಜೀವನಕ್ಕೆ, ಅಂದ್ರೆ ಪ್ರ್ಯಾಕ್ಟಿಕಲ್ ಆಗಿ ಅಳವಡಿಸಿಕೊಳ್ಳಬಹುದಾದ ಒಳನೋಟಗಳನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೇವೆ.
ಹೌದು, ಗೀತೆಯನ್ನ ಕೇವಲ ಓದುವುದಷ್ಟೇ ಅಲ್ಲ, ಅದನ್ನ ನಮ್ಮ ಬದುಕಲ್ಲಿ ತರೋದು ಹೇಗೆ, ನಮ್ಮ ಜೀವನವನ್ನ ಅದರಿಂದ ಇನ್ನಷ್ಟು ಚೆನ್ನಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ಸರಳವಾಗಿ ತಿಳಿಸುವುದೇ ನಮ್ಮ ಗುರಿ.
ಹ್ಮ್ ಸರಿಯಾಗಿ ಹೇಳಿದ್ರಿ. ಸೊ ಅದೇ ದಾರಿಯಲ್ಲಿ ಇವತ್ತು ನಾವು ಭಗವದ್ಗೀತೆಯ ಹದಿನಾರನೇ ಅಧ್ಯಾಯ ದೈವಾಸುರ ಸಂಪದ್ ವಿಭಾಗ ಯೋಗ ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಹೆಸರೇ ಹೇಳುವ ಹಾಗೆ ದೈವಿ ಮತ್ತು ಆಸುರಿ ಅಂದ್ರೆ ಒಳ್ಳೆಯ ಮತ್ತು ಕೆಟ್ಟ ಗುಣಗಳ ವ್ಯತ್ಯಾಸವನ್ನ ಹೇಳುತ್ತೆ. ಮನುಷ್ಯನ ಸ್ವಭಾವದ ಎರಡು ಮುಖಗಳ ಪರಿಚಯ ಇದು.
ಹೌದು, ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ಈ ಅಧ್ಯಾಯದಲ್ಲಿ ಎರಡು ತರದ ಸ್ವಭಾವಗಳ ಬಗ್ಗೆ ಇದೆ. ಒಂದು ದೈವಿ ಸ್ವಭಾವ, ಅಂದ್ರೆ ನಮ್ಮನ್ನ ಒಳ್ಳೆಯ ದಾರಿಗೆ, ಉನ್ನತಿಗೆ ಕೊಂಡೊಯ್ಯೋ ಗುಣಗಳು.
ಹ್ಮ್
ಇನ್ನೊಂದು ಆಸುರಿ ಸ್ವಭಾವ, ಅಂದ್ರೆ ಕೆಟ್ಟ, ನಮ್ಮನ್ನ ಕೆಳಗೆ ತಳ್ಳೋ ಗುಣಗಳು. ಇವು ನಮ್ಮ ಲೈಫ್ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ, ನಾವು ಯಾವ ದಾರಿ ಹಿಡಿಬೇಕು ಅನ್ನೋದನ್ನ ಶ್ರೀಕೃಷ್ಣ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾರಲ್ವಾ?
ಖಂಡಿತ ಖಂಡಿತ. ಈ ಗುಣಗಳ ವಿಶ್ಲೇಷಣೆ, ಅವುಗಳ ಇಫೆಕ್ಟ್ಸ್ ಮತ್ತೆ ಇದರಿಂದ ನಮ್ಗೆ ಸಿಗುವ ಪ್ರ್ಯಾಕ್ಟಿಕಲ್ ತಿಳುವಳಿಕೆ ಏನು ಅನ್ನೋದನ್ನ ಇವತ್ತು ಚರ್ಚೆ ಮಾಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಈ ಅಧ್ಯಾಯ ಹದಿನಾರು ದೈವಾಸುರ ಸಂಪದ್ ವಿಭಾಗ ಯೋಗ ಎಕ್ಸಾಕ್ಟ್ಲಿ ಏನ್ ಹೇಳುತ್ತೆ?
ಖಂಡಿತ. ಇದರಲ್ಲಿ ಶ್ರೀಕೃಷ್ಣ ಮನುಷ್ಯರಲ್ಲಿ ಸಾಮಾನ್ಯವಾಗಿ ಕಾಣುವ ಎರಡು ಬೇಸಿಕ್ ಟೆಂಡೆನ್ಸೀಸ್ ಬಗ್ಗೆ ವಿವರಿಸ್ತಾರೆ. ಒಂದು ದೈವಿ ಸಂಪತ್ತು. ಇದು ನಮ್ಮನ್ನ ದೈವತ್ವದ ಕಡೆಗೆ, ಪ್ಯೂರಿಟಿ ಕಡೆಗೆ, ಯುನೋ ಮುಕ್ತಿಯ ಕಡೆಗೆ ಕರ್ಕೊಂಡೋಗೋ ಗುಣಗಳ ಒಂದು ಗುಂಪು. ಇನ್ನೊಂದು ಆಸುರಿ ಸಂಪತ್ತು. ಇದು ನಮ್ಮನ್ನ ಅಜ್ಞಾನ, ಬಂಧನ, ದುಃಖದ ಕಡೆಗೆ ತಳ್ಳೋ ರಾಕ್ಷಸಿ ಗುಣಗಳ ಸೆಟ್. ಕೃಷ್ಣ ಇಲ್ಲಿ ಸುಮಾರು ಇಪ್ಪತ್ತಾರು ದೈವಿ ಗುಣಗಳ ಒಂದು ಲಿಸ್ಟ್ ಕೊಡ್ತಾರೆ. ಎಲ್ಲವನ್ನೂ ಒಂದೊಂದಾಗಿ ಹೇಳೋ ಬದಲು ಅದನ್ನು ಒಂದು ಮೂರು ಮುಖ್ಯ ಕ್ಯಾಟಗರೀಸಲ್ಲಿ ನೋಡ್ಬೋದು ಅನ್ಸುತ್ತೆ. ಮೊದಲನೇದಾಗಿ ನಮ್ಮ ಮೈಂಡ್ ಸ್ಟೇಟ್ಗೆ ಸಂಬಂಧಪಟ್ಟ ಗುಣಗಳು. ಉದಾಹರಣೆಗೆ ಅಭಯಂ ಅಂದ್ರೆ ಭಯ ಇಲ್ಲದಿರುವುದು, ಸತ್ವ ಸಂಶುದ್ಧಿ ಅಂದ್ರೆ ಮನಸ್ಸಿನ ಶುದ್ಧತೆ, ಜ್ಞಾನಯೋಗ ವ್ಯವಸ್ಥಿತಿ ಅಂದ್ರೆ ಜ್ಞಾನದಲ್ಲಿ ಯೋಗದಲ್ಲಿ ಸ್ಟೆಡಿಯಾಗಿ ನಿಲ್ಲೋದು, ಧೃತಿ ಅಂದ್ರೆ ಧೈರ್ಯ.
ಇವೆಲ್ಲ ನಮ್ಮ ಇಂಟರ್ನಲ್ ಸ್ಟೆಬಿಲಿಟಿಗೆ ಸಂಬಂಧಿಸಿದ್ದು. ಎರಡನೇದಾಗಿ ನಮ್ಮ ನಡವಳಿಕೆ, ನಮ್ಮ ಸೋಷಿಯಲ್ ಇಂಟರಾಕ್ಷನ್ಸ್ಗೆ ಸಂಬಂಧಪಟ್ಟ ಗುಣಗಳು. ಉದಾಹರಣೆಗೆ ಅಹಿಂಸಾ ಅಂದ್ರೆ ಯಾರಿಗೂ ನೋವು ಮಾಡದಿರುವುದು, ಸತ್ಯಂ ಸತ್ಯ ಮಾತಾಡೋದು, ಅಕ್ರೋಧ ಕೋಪ ಮಾಡ್ಕೊಳ್ಳದಿರೋದು, ತ್ಯಾಗ ಸ್ವಾರ್ಥ ಬಿಡೋದು, ಶಾಂತಿ ಸಮಾಧಾನದಿಂದ ಇರುವುದು, ಅಪೈಶುಣಂ ಚಾಡಿ ಹೇಳದಿರುವುದು, ದಯಾಭೂತೇಶು ಎಲ್ಲಾ ಜೀವಿಗಳ ಮೇಲೆ ಕರುಣೆ, ಕ್ಷಮ ಕ್ಷಮಿಸೋ ಗುಣ, ಅದ್ರೋಹ ದ್ರೋಹ ಮಾಡದಿರುವುದು. ಇವು ನಾವು ಬೇರೆಯವರ ಜೊತೆ ಹೇಗಿರಬೇಕು ಅಂತ ತೋರಿಸುತ್ತೆ.
ಇವೆಲ್ಲ ತುಂಬಾನೇ ಮುಖ್ಯವಾದ ಗುಣಗಳು. ಮೂರನೇ ಕ್ಯಾಟಗರಿ ಯಾವುದು?
ಮೂರನೆಯದು ನಮ್ಮ ಪರ್ಸನಲ್ ಡಿಸಿಪ್ಲಿನ್ ಮತ್ತು ಸ್ವಭಾವಕ್ಕೆ ಸಂಬಂಧಿಸಿದ್ದು. ಉದಾಹರಣೆಗೆ ದಮಃ ಅಂದ್ರೆ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡೋದು, ಯಜ್ಞ ಅಂದ್ರೆ ತ್ಯಾಗದಿಂದ ಕರ್ತವ್ಯ ಮಾಡೋದು, ಸ್ವಾಧ್ಯಾಯ ಅಂದ್ರೆ ಶಾಸ್ತ್ರ ಓದೋದು, ಸೆಲ್ಫ್ ಸ್ಟಡಿ, ತಪಃ ಅಂದ್ರೆ ಸರಳ ಜೀವನ, ಶಿಸ್ತು, ಆರ್ಜವಂ ಅಂದ್ರೆ ನೇರವಾಗಿರೋದು, ಸರಳತೆ, ಮಾರ್ಧವಂ ಮೃದುತ್ವ, ಹಿರಿಹ ಕೆಟ್ಟ ಕೆಲಸಕ್ಕೆ ನಾಚಿಕೆ ಪಡೋದು, ಅಚಾಪಲಂ ಚಂಚಲತೆ ಇಲ್ದಿರೋದು, ಶೌಚಂ ಒಳಗಿನ ಮತ್ತೆ ಹೊರಗಿನ ಶುಚಿತ್ವ. ಈ ಎಲ್ಲ ದೈವಿ ಗುಣಗಳು ನಮ್ಮನ್ನ ಮುಕ್ತಿಗೆ ಕರ್ಕೊಂಡೋಗುತ್ತೆ ಅಂತ ಕೃಷ್ಣ ಹೇಳ್ತಾರೆ.
ವಾವ್! ಇದು ಕೇಳಿದ ಮೇಲೆ ದೈವಿ ಗುಣಗಳ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ತು. ಹಾಗಾದ್ರೆ ಆಸೂರಿ ಸಂಪತ್ತು, ಕೆಟ್ಟ ಗುಣಗಳ ಬಗ್ಗೆ ಏನ್ ಹೇಳಲಾಗುತ್ತೆ?
ಅದರ ಬಗ್ಗೆನೂ ಕೃಷ್ಣ ವಿವರಿಸ್ತಾರೆ. ಮುಖ್ಯವಾಗಿ ದಂಭಃ ಅಂದ್ರೆ ಡಂಬಾಚಾರ, ತಾನು ಇಲ್ಲದನ್ನ ಇದೆ ಅಂತ ತೋರಿಸೋದು. ದರ್ಪಃ ಅಂದ್ರೆ ಸೊಕ್ಕು, ಅಭಿಮಾನಃ ಅಂದ್ರೆ ಅತಿಯಾದ ಹೆಮ್ಮೆ, ದುರಭಿಮಾನ, ಕ್ರೋಧಃ ಅಂದ್ರೆ ಯಾವಾಗಲೂ ಇರೋ ಕೋಪ, ಪಾರುಷ್ಯಂ ಅಂದ್ರೆ ಮಾತಲ್ಲಿ ನಡತೆಯಲ್ಲಿ ಒರಟುತನ, ಕ್ರೂರತೆ, ಮತ್ತು ಅಜ್ಞಾನಂ ಅಂದ್ರೆ ಸರಿ ತಪ್ಪು ತಿಳುವಳಿಕೆ ಇಲ್ದಿರೋದು. ಇವೆಲ್ಲ ಆಸುರಿ ಸಂಪತ್ತಿನ ಮುಖ್ಯ ಲಕ್ಷಣಗಳು.
ಹ್ಮ್
ಇವು ನಮ್ಮನ್ನ ಬಂಧನ, ಅಶಾಂತಿ ಮತ್ತೆ ಕೆಳಮಟ್ಟಕ್ಕೆ ತಳ್ಳುತ್ತೆ.
ಅಂದ್ರೆ ಯಾವುದು ಸರಿ, ಯಾವುದು ತಪ್ಪು ಅಂತ ಗೀತೆ ಬಹಳ ಸ್ಪಷ್ಟವಾಗಿ ಗುರುತಿಸತ್ತೆ ಅಲ್ವಾ?
ಹೌದು. ಇಲ್ಲಿ ಗಮನಿಸಬೇಕಾದ ಮೇನ್ ಪಾಯಿಂಟ್ ಏನಂದ್ರೆ, ಮನುಷ್ಯ ಯಾವಾಗ್ಲೂ ಈ ಎರಡು ಟೆಂಡೆನ್ಸೀಸ್ ನಡುವೆ ಒಂದು ಥರ ಇಂಟರ್ನಲ್ ಸ್ಟ್ರಗಲ್ ಮಾಡ್ತಿರ್ತಾನೆ. ನಮ್ಮೆಲ್ಲರಲ್ಲೂ ಈ ಎರಡೂ ತರಹದ ಗುಣಗಳ ಸೀಡ್ಸ್ ಇರ್ತವೆ. ನಾವು ಯಾವುದಕ್ಕೆ ನೀರ್ ಹಾಕ್ತೇವೆ, ಯಾವುದನ್ನ ಕಾನ್ಷಿಯಸ್ ಆಗಿ ಬೆಳೆಸ್ಕೊಳ್ತೇವೆ ಅಥವಾ ರಿಜೆಕ್ಟ್ ಮಾಡ್ತೇವೆ ಅನ್ನೋದ್ರ ಮೇಲೆ ನಮ್ಮ ಜೀವನದ ಡೈರೆಕ್ಷನ್, ನಮ್ಮ ಫೈನಲ್ ಗತಿ ಡಿಸೈಡ್ ಆಗುತ್ತೆ.
ಸರಿ, ಈ ಅಧ್ಯಾಯದ ಬೇಸಿಕ್ ವಿಷಯ ಗೊತ್ತಾಯ್ತು. ಈಗ ಇದರಿಂದ ನಮ್ಗೆ ಸಿಗುವ ಕೆಲವು ಪ್ರ್ಯಾಕ್ಟಿಕಲ್ ಇನ್ಸೈಟ್ಸ್, ಅಂದ್ರೆ ಪ್ರಾಯೋಗಿಕ ಒಳನೋಟಗಳನ್ನ ನೋಡೋಣವೆ, ನಮ್ಮ ಡೈಲಿ ಲೈಫ್ಗೆ ಸಂಬಂಧಪಟ್ಟ ಹಾಗೆ. ಮೊದಲನೆಯದು, ದೈವಿ ಸ್ವಭಾವದಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳ್ದ್ರಿ. ಇದನ್ನ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಇಲ್ಲಿ ಫ್ಯಾಸಿನೇಟಿಂಗ್ ವಿಷಯ ಏನಂದ್ರೆ, ಈ ದೈವಿ ಗುಣಗಳಾದ ವಿನಯ, ಧೈರ್ಯ, ಅಹಿಂಸೆ, ಕರುಣೆ, ಸತ್ಯ, ಕ್ಷಮೆ, ಇಂದ್ರಿಯ ನಿಗ್ರಹ, ಇವು ಕೇವಲ ಸಮಾಜದಲ್ಲಿ ಒಳ್ಳೆಯವನು ಅಂತ ಅನ್ಸ್ಕೊಳ್ಳೋಕೆ ಇರೋ ಮಾರಲ್ ಕೋಡ್ಸ್ ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚು. ಈ ಗುಣಗಳನ್ನ ನಾವು ಪ್ರಾಕ್ಟೀಸ್ ಮಾಡಿದ ಹಾಗೆ ಅವು ನಮ್ಮ ಮನಸ್ಸನ್ನ ಪ್ಯೂರಿಫೈ ಮಾಡ್ತವೆ, ನಮ್ಮ ಒಳಗಿನ ಕಲ್ಮಶಗಳನ್ನ ತೊಳೆಯ್ತವೆ, ನಮಗೊಂದು ಇಂಟರ್ನಲ್ ಪೀಸ್, ಸ್ಟೆಬಿಲಿಟಿ, ಕ್ಲಾರಿಟಿ ಕೊಡ್ತವೆ. ಈ ಆಂತರಿಕ ಶುದ್ಧಿ, ಈ ಶಾಂತಿಯೇ ಸಹಜವಾಗಿ ನಮ್ಮನ್ನ ಬಂಧನಗಳಿಂದ ರಿಲೀಸ್ ಮಾಡೋ ದಾರಿಯಾಗತ್ತೆ.
ಇದಕ್ಕೆ ಒಂದು ಎಕ್ಸಾಂಪಲ್ ನೋಡಿ. ಒಬ್ಬ ಲೀಡರ್ ಅಥವಾ ಮನೆಯಲ್ಲಿ ಒಬ್ಬರು ತುಂಬಾ ಪ್ರಾಮಾಣಿಕವಾಗಿ, ನ್ಯಾಯವಾಗಿ, ಎಲ್ಲರನ್ನೂ ಪ್ರೀತಿಯಿಂದ, ಕರುಣೆಯಿಂದ ನೋಡ್ಕೊಂಡ್ರೆ ಆ ಇಡೀ ಟೀಮಲ್ಲಿ ಅಥವಾ ಫ್ಯಾಮಿಲಿಯಲ್ಲಿ ಒಂದು ಟ್ರಸ್ಟ್, ಒಂದು ಎಂಥೂಸಿಯಾಸಮ್, ಒಂದು ಹಾರ್ಮನಿ ತಾನಾಗಿ ಬರುತ್ತೆ ಅಲ್ವಾ?
ಖಂಡಿತ ಖಂಡಿತ.
ಎಲ್ಲರಿಗೂ ಒಳ್ಳೇದಾಗುತ್ತೆ, ಕೆಲ್ಸಗಳು ಸ್ಮೂತಾಗಿ ನಡೆಯುತ್ತೆ. ಮುಖ್ಯವಾಗಿ ಆ ಲೀಡರ್ಗೂ ಮನಸ್ಸಿಗೆ ಒಂದು ಸಮಾಧಾನ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಇದು ದೈವಿ ಗುಣಗಳ ಪಾಸಿಟಿವ್ ಎಫೆಕ್ಟ್.
ಹೌದು, ಸರಿಯಾಗಿ ಹೇಳಿದ್ರಿ. ಅದು ಹೊರಗಿನ ಸಕ್ಸಸ್ಗೂ ಕಾರಣ, ಒಳಗಿನ ಶಾಂತಿಗೂ ಕಾರಣ.
ಈಗ ಎರಡನೇ ಇನ್ಸೈಟ್, ಆಸುರಿ ಸ್ವಭಾವದಿಂದ ಆಂತರಿಕ ಶಾಂತಿ ನಾಶವಾಗತ್ತೆ. ಇದು ಹೇಗೆ ಕೆಲಸ ಮಾಡುತ್ತೆ?
ಹ್ಮ್ ಈಗ ನೋಡಿ, ಅಹಂಕಾರ, ದುರಾಸೆ, ಕ್ರೌರ್ಯ, ನಿರಂತರ ಕೋಪ, ಡಂಭಾಚಾರ, ಅಸೂಯೆ, ಈ ಆಸುರಿ ಗುಣಗಳು ಮೊದಲು ಅಟ್ಯಾಕ್ ಮಾಡೋದೇ ನಮ್ಮ ಇಂಟರ್ನಲ್ ಪೀಸ್ ಮೇಲೆ. ಈ ಗುಣಗಳಿಂದ ತುಂಬಿದ ಮನಸ್ಸು ಯಾವಾಗಲೂ ಕುದೀತಾ ಇರುತ್ತೆ, ಅತೃಪ್ತಿಯಿಂದ, ಅಸೂಯೆಯಿಂದ, ಭಯದಿಂದ ಬಳಲ್ತಿರುತ್ತೆ. ಅವ್ರಿಗೆ ನಿಜವಾದ ಶಾಂತಿ ಯಾವತ್ತೂ ಸಿಗಲ್ಲ. ಅಷ್ಟೇ ಅಲ್ಲ, ಈ ನೆಗೆಟಿವಿಟಿಯನ್ನ ಅವರು ತಮ್ಮ ಸುತ್ತಮುತ್ತ ಇರೋರ್ ಮೇಲೂ ಹರಡ್ತಾರೆ. ಇದರಿಂದ ರಿಲೇಶನ್ಶಿಪ್ಸ್ ಹಾಳಾಗುತ್ತೆ, ಎನ್ವಿರಾನ್ಮೆಂಟ್ ಕೆಡುತ್ತೆ. ಇದೊಂದು ರೀತಿಯ ಸೆಲ್ಫ್ ಡಿಸ್ಟ್ರಕ್ಟಿವ್ ಪ್ಯಾಟರ್ನ್ ಇದ್ದ ಹಾಗೆ.
ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ನೋಡಿ. ಒಬ್ಬ ಬಾಸ್ ಅಥವಾ ಯಾರೋ ಅಥಾರಿಟಿಲಿರೋರೋ ತುಂಬಾ ಈಗೋ ಇಟ್ಕೊಂಡು ಸಣ್ಣ ವಿಷಯಕ್ಕೂ ಕೋಪ ಮಾಡ್ಕೊಳ್ತಾ ತನ್ನ ಕೆಳಗಿರೋರನ್ನ ಯಾವಾಗ್ಲೂ ಡೌಟಿಂದ, ಅಗೌರವದಿಂದ ನಡ್ಸ್ಕೊಂಡ್ರೆ ಆ ಇಡೀ ಆಫೀಸ್ ಎನ್ವೈರ್ಮೆಂಟ್ ಟಾಕ್ಸಿಕ್ ಆಗ್ಬಿಡುತ್ತೆ.
ಹ್ಮ್ ಹೌದು.
ಅಲ್ಲಿ ಯಾರಿಗೂ ಖುಷಿಯಾಗಿ ಕೆಲಸ ಮಾಡೋಕ್ಕಾಗಲ್ಲ. ಆ ಬಾಸ್ಗೂ ಕೂಡ ನಿಜವಾದ ನೆಮ್ಮದಿ ಸಿಗೋದಿಲ್ಲ. ಯಾಕೆಂದ್ರೆ ಅವರ ಒಳಗಿನ ಆ ಈಗೋ, ಆ ಕೋಪವೇ ಅವರಿಗೆ ಕಾನ್ಸ್ಟೆಂಟ್ ಆಗಿ ಶತ್ರುಗಳ ತರ ಕಾಡ್ತಾ ಇರುತ್ತೆ.
ಇಂಟರ್ನಲ್ ಪೀಸ್ ಇಲ್ಲ ಅಂದ್ರೆ ಹೊರಗಿನ ಎಷ್ಟೇ ಸಕ್ಸೆಸ್, ಅಧಿಕಾರ, ಸಂಪತ್ತು ಇದ್ರೂ ವೇಸ್ಟ್ ಅನ್ಸುತ್ತೆ.
ಮೂರನೇ ಇನ್ಸೈಟ್, ನಮ್ಮ ನಂಬಿಕೆ ನಮ್ಮ ನಡವಳಿಕೆಯನ್ನು ರೂಪಿಸುತ್ತದೆ. ಇದು ಹೇಗೆ ಅಂತ ಸ್ವಲ್ಪ ವಿವರಿಸಿ. ನಮ್ಮ ಬಿಲೀಫ್ ಸಿಸ್ಟಮ್ಗೂ ನಮ್ಮ ಆಕ್ಷನ್ಸ್ಗೂ ಏನ್ ಕನೆಕ್ಷನ್?
ಇದು ಒಂದು ಮುಖ್ಯವಾದ ಪ್ರಶ್ನೆಯನ್ನ ರೇಸ್ ಮಾಡುತ್ತೆ. ನಮ್ಮ ವರ್ಲ್ಡ್ ವ್ಯೂ, ಅಂದ್ರೆ ಜೀವನದ ಬಗ್ಗೆ ನಮ್ಮ ದೃಷ್ಟಿಕೋನ, ನಮ್ಮ ಆಕ್ಷನ್ಸ್ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಅಂತ. ಶ್ರೀಕೃಷ್ಣ ಹೇಳೋ ಪ್ರಕಾರ ದೈವಿ ಸ್ವಭಾವದ ಜನರು ಸಾಮಾನ್ಯವಾಗಿ ಜೀವನದಲ್ಲಿ ಒಂದು ಅರ್ಥ ಇದೆ, ಒಂದು ಸಿಸ್ಟಮ್ ಇದೆ, ಒಂದು ಹೈಯರ್ ಲಾ ಅಥವಾ ಪವರ್ ಇದೆ, ನಾವು ಮಾಡೋ ಕರ್ಮಗಳಿಗೆ ರಿಸಲ್ಟ್ ಇದೆ ಅಂತ ನಂಬ್ತಾರೆ.
ಹ್ಮ್
ಈ ನಂಬಿಕೆ ಅವರನ್ನ ಎಥಿಕಲಿ ಧರ್ಮದ ದಾರಿಯಲ್ಲಿ ನಡೆಯೋಕೆ ಮೋಟಿವೇಟ್ ಮಾಡುತ್ತೆ.
ಹಾಗಾದ್ರೆ ಆಸುರಿ ಸ್ವಭಾವದವರ ನಂಬಿಕೆ ಅದು ಹೇಗಿರುತ್ತೆ?
ಅವರು ಇದಕ್ಕೆ ಆಪೋಸಿಟ್ ಆಗಿ ಯೋಚನಿಸ್ತಾರೆ. ಗೀತೆಯ ಹದಿನಾರನೇ ಅಧ್ಯಾಯ ಎಂಟನೇ ಶ್ಲೋಕದಲ್ಲಿ ಹೇಳಿದ ಹಾಗೆ ಅವರು ಈ ಜಗತ್ತು ಸುಳ್ಳು, ಇದಕ್ಕೆ ಯಾವ ಬೇಸಿಸ್ ಇಲ್ಲ, ಇದನ್ನ ಕಂಟ್ರೋಲ್ ಮಾಡೋ ದೇವ್ರಿಲ್ಲ, ಬರೇ ಗಂಡು ಹೆಣ್ಣಿನ ಸೇರಿಕೆಯಿಂದ ಕಾಮದಿಂದ ಹುಟ್ಟಿದೆ ಅಂತ ಅನ್ಕೋತಾರೆ.
ಓ.
ಅವರಿಗೆ ಮೊರಾಲಿಟಿ, ಪಾಪ ಪುಣ್ಯ, ಆತ್ಮ, ದೇವರು ಇದೆಲ್ಲ ಅರ್ಥ ಇಲ್ಲದ ಮಾತುಗಳು. ಲೈಫ್ ಅಂದ್ರೆ ಬರೀ ಇಂದ್ರಿಯ ಸುಖ, ಅಧಿಕಾರ, ಸಂಪತ್ತು ಗಳಿಸೋಕಿರೋದು, ಅದನ್ನ ಹೇಗಾದ್ರೂ ಸರಿ ಪಡಿಬೇಕು, ಅದೇ ಜೀವನದ ಗೋಲ್ ಅಂತ ತಿಳ್ಕೋತಾರೆ. ಅವರ ಈ ಬಿಲೀಫ್ ಸಿಸ್ಟಮ್ ಅವರನ್ನ ಆ ಥರದ ಬಿಹೇವಿಯರ್ ಕಡೆಗೆ ತಳ್ಳುತ್ತೆ.
ಹೌದು, ಇದು ನಿಜ. ಉದಾಹರಣೆಗೆ ಲೈಫ್ ಅಂದ್ರೆ ಜಸ್ಟ್ ಎಂಜಾಯ್ ಮಾಡೋದು, ಹೇಗಾದ್ರೂ ಸರಿ, ನಾಳೆ ಏನಾಗುತ್ತೋ ಯಾರ್ ಕಂಡಿದ್ದಾರೆ ಅಂತ ನಂಬೋ ವ್ಯಕ್ತಿ ತನ್ನ ಸ್ವಾರ್ಥಕ್ಕಾಗಿ, ತನ್ನ ಸುಖಕ್ಕಾಗಿ ಬೇರೆಯವರನ್ನ ಎಕ್ಸ್ಪ್ಲಾಯ್ಟ್ ಮಾಡ್ಬೋದು, ಮೋಸ ಮಾಡ್ಬೋದು, ಅನ್ಯಾಯ ಮಾಡ್ಬೋದು. ಅದಕ್ಕವರಿಗೆ ಯಾವ ಗಿಲ್ಟನೂ ಇರಲ್ಲ.
ಹ್ಮ್
ಆದ್ರೆ ನಾವು ಮಾಡೋ ಪ್ರತಿ ಕೆಲ್ಸಕ್ಕೂ ಒಂದು ಅಕೌಂಟಬಿಲಿಟಿ ಇರುತ್ತೆ, ಒಳ್ಳೇದು ಕೆಟ್ಟದರ ಕಾನ್ಸಿಕ್ವೆನ್ಸ್ ಇದ್ದೇ ಇರುತ್ತೆ, ಎಲ್ಲವನ್ನೂ ನೋಡೋ ಒಂದು ಶಕ್ತಿ ಇದೆ ಅಂತ ನಂಬೋರು ಹೆಚ್ಚು ಜವಾಬ್ದಾರಿಯಿಂದ ಬೇರೆಯವ್ರಿಗೆ ನೋವಾಗದ ಹಾಗೆ ನಡ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಅವರ ಬಿಲೀಫ್ ಸಿಸ್ಟಮ್ ಅವರಿಗೆ ಒಂದು ಎಥಿಕಲ್ ಕಂಪಸ್ ತರ ಕೆಲ್ಸ ಮಾಡುತ್ತೆ.
ಹೌದು, ನಮ್ಮ ಇಂಟರ್ನಲ್ ಬಿಲೀಫ್ಸ್ ನಮ್ಮ ಎಕ್ಸ್ಟರ್ನಲ್ ಆಕ್ಷನ್ಸ್ ಅನ್ನ ಡೈರೆಕ್ಟ್ ಆಗಿ ಇನ್ಫ್ಲುಯೆನ್ಸ್ ಮಾಡ್ತವೆ.
ನಾಲ್ಕನೇ ಇನ್ಸೈಟ್, ಗುಣಗಳಿಗೆ ತಕ್ಕಂತೆ ಭವಿಷ್ಯ. ಅಂದ್ರೆ ನಾವು ಬೆಳೆಸ್ಕೊಳ್ಳೋ ಗುಣಗಳು ನಮ್ಮ ಫ್ಯೂಚರ್ ಡೆಸ್ಟಿನಿಯನ್ನ ಡಿಸೈಡ್ ಮಾಡುತ್ತಾ?
ಗೀತೆ ಇದನ್ನ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಯಾರು ದೈವಿ ಗುಣಗಳನ್ನ ಬೆಳೆಸ್ಕೊಂಡು ಧರ್ಮದ ದಾರಿಯಲ್ಲಿ ನಡೀತಾರೋ ಅವರಿಗೆ ಈ ಜೀವನದಲ್ಲಿ ಪೀಸ್, ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದಷ್ಟೇ ಅಲ್ಲ, ಮುಂದಿನ ಜನ್ಮಗಳಲ್ಲೂ ಒಳ್ಳೆ ಗತಿ ಮತ್ತೆ ಫೈನಲಿ ಮೋಕ್ಷ ಸಿಗುತ್ತೆ. ಇದನ್ನ ಬಿಗರ್ ಪಿಕ್ಚರಲ್ಲಿ ನೋಡಿದರೆ ನಮ್ಮ ಇವತ್ತಿನ ಚಾಯ್ಸಸ್, ನಾವು ನರ್ಚರ್ ಮಾಡೋ ಕ್ವಾಲಿಟೀಸ್ ನಮ್ಮ ನಾಳೆಯನ್ನ ಮಾತ್ರ ಅಲ್ಲ, ನಮ್ಮ ಮುಂದಿನ ಜನ್ಮಗಳನ್ನು, ನಮ್ಮ ಅಲ್ಟಿಮೇಟ್ ಗೋಲನ್ನು ಕೂಡ ನಿರ್ಧರಿಸುತ್ತೆ.
ಹಾಗಾದ್ರೆ ಆಸುರಿ ಗುಣಗಳನ್ನು ಬೆಳೆಸ್ಕೊಂಡೋರ ಗತಿ ಏನು? ಅದು ಅಷ್ಟು ಚೆನ್ನಾಗಿರಲ್ವಾ?
ಖಂಡಿತ ಇಲ್ಲ. ಗೀತೆ ಪ್ರಕಾರ ಅದು ಒಳ್ಳೆ ದಾರಿಯಲ್ಲ. ಆಸುರಿ ಗುಣಗಳನ್ನ ಯಾರು ಜಾಸ್ತಿ ಬೆಳೆಸ್ಕೊಳ್ತಾರೋ ಅವರು ಪದೇ ಪದೇ ಕಷ್ಟ, ದುಃಖ, ಅಶಾಂತಿಗೊಳಗಾಗ್ತಾರೆ. ಅಷ್ಟೇ ಅಲ್ಲ, ಗೀತೆ ಇನ್ನೂ ಒಂದು ಸ್ಟೆಪ್ ಮುಂದೋಗಿ ಹೇಳುತ್ತೆ. ಅಧ್ಯಾಯ ಹದಿನಾರು ಶ್ಲೋಕ ಹತ್ತೊಂಬತ್ತು ಮತ್ತು ಇಪ್ಪತ್ತು. ಅಂತ ಕ್ರೂರ, ದ್ವೇಷ ಮಾಡೋ ಜನರನ್ನ ಭಗವಂತ ಪದೇ ಪದೇ ಆಸುರಿ ಯೋನಿಗಳಲ್ಲಿ, ಅಂದರೆ ಕೆಳಮಟ್ಟದ ಜನ್ಮಗಳಲ್ಲಿ ಹುಟ್ಟಿಸ್ತಾನಂತೆ. ಅವರು ಭಗವಂತನನ್ನ ರೀಚ್ ಮಾಡೋಕೆ ಯಾವತ್ತೂ ಸಾಧ್ಯ ಆಗೋದಿಲ್ವಂತೆ.
ಇದು ಕೇಳೋಕೆ ಸ್ವಲ್ಪ ಹಾರ್ಶ್ ಅನ್ಸುತ್ತೆ, ಆದ್ರೆ ಇದರ ಒಂದು ಪ್ರ್ಯಾಕ್ಟಿಕಲ್ ಎಕ್ಸಾಂಪಲ್ ನೋಡಿ. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ತುಂಬಾ ದಯೆ, ಪ್ರಾಮಾಣಿಕತೆ, ಪರೋಪಕಾರದಿಂದ ಬದುಕಿದ್ರೆ ಅವರು ತೀರಿಕೊಂಡ ಮೇಲೂ ಜನ ಅವರನ್ನ ಪ್ರೀತಿಯಿಂದ, ಗೌರವದಿಂದ ನೆನ್ಪಿಸ್ಕೊಳ್ತಾರೆ. ಅವರು ಒಂದು ಒಳ್ಳೆ ಲೆಗೆಸಿ, ಒಂದು ಪಾಸಿಟಿವ್ ಮೆಮೊರಿ ಬಿಟ್ಟು ಹೋಗಿರ್ತಾರೆ.
ಹೌದು.
ಅದೇ ಒಬ್ಬ ಕ್ರೂರಿ, ಮೋಸಗಾರ, ಸ್ವಾರ್ಥಿ ವ್ಯಕ್ತಿ ಸತ್ತಾಗ ಜನ ನಿಟ್ಟುಸಿರು ಬಿಡಬಹುದು, ಆದ್ರೆ ಅವರ ನೆನಪು ಕಹಿಯಾಗೇ ಇರುತ್ತೆ. ಇದು ಈ ಜನ್ಮದಲ್ಲೇ ನಾವು ಕಾಣೋ ವ್ಯತ್ಯಾಸ.
ಗೀತೆ ಇದನ್ನ ಜನ್ಮ ಜನ್ಮಾಂತರದ ಎಫೆಕ್ಟ್ ಅಂತ ಹೇಳುತ್ತೆ.
ಹೌದು, ನಮ್ಮ ಗುಣಗಳೇ ನಮ್ಮ ಗತಿಯನ್ನು ನಿರ್ಧರಿಸೋದ್ರಲ್ಲಿ ಮುಖ್ಯ ಪಾತ್ರ ವಹಿಸ್ತವೆ. ನಾವು ಏನು ಬಿತ್ತುತ್ತೇವೋ ಅದನ್ನೇ ಬೆಳೆಯುತ್ತೇವೆ.
ಮತ್ತು ಐದನೇ ಇನ್ಸೈಟ್, ಪ್ರತಿ ಕ್ಷಣದಲ್ಲೂ ಆಯ್ಕೆ. ಇದು ಕೇಳೋಕೆ ತುಂಬಾ ಪವರ್ಫುಲ್ ಅನ್ಸುತ್ತೆ.
ಖಂಡಿತವಾಗಿಯೂ. ಯಾಕಂದ್ರೆ ಗೀತೆ ಹೇಳೋ ಪ್ರಕಾರ ನಾವು ಹುಟ್ಟಿದಾಗಲೇ ಪೂರ್ತಿ ದೈವಿ ಅಥವಾ ಪೂರ್ತಿ ಆಸುರಿ ಆಗಿರಲ್ಲ. ನಮ್ಮೆಲ್ಲರಲ್ಲೂ ಈ ಎರಡೂ ತರಹದ ಗುಣಗಳ ಸೀಡ್ಸ್, ಟೆಂಡೆನ್ಸೀಸ್ ಇರ್ತವೆ. ನಾವು ಯಾವುದಕ್ಕೆ ಹೆಚ್ಚು ಗಮನ ಕೊಡ್ತೀವೋ, ಯಾವುದಕ್ಕೆ ಎನ್ಕರೇಜ್ ಮಾಡ್ತೀವೋ, ಯಾವುದನ್ನ ಪ್ರಾಕ್ಟೀಸ್ ಮಾಡ್ತೀವೋ ಅದು ನಮ್ಮಲ್ಲಿ ಸ್ಟ್ರಾಂಗ್ ಆಗಿ ಬೆಳೆಯುತ್ತೆ. ಪ್ರತಿದಿನ, ಪ್ರತಿ ಸಿಚುವೇಶನ್ನಲ್ಲೂ, ಪ್ರತಿ ಸಣ್ಣ ಡಿಸಿಷನ್ನಲ್ಲೂ ನಮ್ಗೊಂದು ಚಾಯ್ಸ್ ಇರುತ್ತೆ. ದೈವಿ ಗುಣಗಳ ಕಡೆಗೆ ಹೋಗೋದಾ ಅಥವಾ ಆಸುರಿ ಪ್ರವೃತ್ತಿಗೆ ಸರೆಂಡರ್ ಆಗೋದಾ ಅಂತ.
ಉದಾಹರಣೆಗೆ, ಟ್ರಾಫಿಕ್ನಲ್ಲಿ ಯಾರೋ ನಮ್ಮನ್ನ ಬೈದಾಗ ನಮ್ಗೂ ಕೋಪ ಬಂದು ಅವರಷ್ಟೇ ಕೆಟ್ಟದಾಗಿ ಬೈಯೋ ಆಸುರಿ ಆಯ್ಕೆಯೋ ಇರುತ್ತೆ, ಅಥವಾ ಸರಿ ಬಿಡು, ಅವ್ರಿಗೇನೋ ಅರ್ಜೆಂಟ್ ಇರ್ಬೇಕು ಅಂತ ಕ್ಷಮಿಸಿ ಸುಮ್ಮನಾಗೋ ದೈವಿ ಆಯ್ಕೆಯೋ ಇರುತ್ತೆ ಅಲ್ವಾ?
ಕರೆಕ್ಟ್.
ಆಫೀಸಲ್ಲಿ ಇನ್ನೊಬ್ಬರ ಕೆಲ್ಸದ ಕ್ರೆಡಿಟನ್ನ ನಾನೇ ತಗೊಳ್ಳೋ ಆಸುರಿ ಚಾನ್ಸ್ ಬಂದಾಗ ಪ್ರಾಮಾಣಿಕವಾಗಿ ಸತ್ಯ ಹೇಳೋ ದೈವಿ ಆಯ್ಕೆಯೂ ಇರುತ್ತೆ. ಈ ಸಣ್ಣ ಸಣ್ಣ ಡೈಲಿ ಚಾಯ್ಸಸ್ ಸೇರಿಯೇ ನಮ್ಮ ಪರ್ಸ್ನಾಲಿಟಿ, ನಮ್ಮ ಇನ್ನರ್ ಗ್ರೋತ್ ಮತ್ತು ಕೊನೆಗೆ ನಮ್ಮ ಗತಿಯನ್ನ ಡಿಸೈಡ್ ಮಾಡುತ್ತೆ.
ಈ ಫ್ರೀಡಮ್ ಆಫ್ ಚಾಯ್ಸ್ ಮತ್ತೆ ಅದರ ಅವೇರ್ನೆಸ್ ನಮ್ಮನ್ನ ಪ್ರಾಣಿಗಳಿಂದ ಬೇರೆ ಮಾಡುತ್ತೆ ಮತ್ತು ನಮ್ಮ ಸ್ಪಿರಿಚುವಲ್ ಗ್ರೋತ್ಗೆ ಫೌಂಡೇಶನ್ ಆಗುತ್ತೆ.
So what does this all mean? ಇದೆಲ್ಲದರ ಅರ್ಥವೇನು? ಈ ಎಲ್ಲ ಇನ್ಸೈಟ್ಸ್ ಅನ್ನ ನಮ್ಮ ಡೈಲಿ ಲೈಫಲ್ಲಿ ಅಳವಡಿಸಿಕೊಳ್ಳೋದು ಹೇಗೆ? How to make it practical?
ಇದನ್ನ ಪ್ರ್ಯಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡಕ್ಕೆ ಮೊದಲನೇದಾಗಿ ನಿಮ್ಮ ಪ್ರವೃತ್ತಿಗಳನ್ನು ಗುರುತಿಸಿ. Identify your tendencies. ಇದಕ್ಕೆ ಬೇಕಾಗಿರೋದು ಆನೆಸ್ಟ್ ಸೆಲ್ಫ್ ಅವೇರ್ನೆಸ್. ದಿನನಿತ್ಯದ ಸಿಚುವೇಶನ್ಸಲ್ಲಿ ನಿಮ್ಮ ರಿಯಾಕ್ಷನ್ಸ್ ಹೇಗಿರುತ್ತೆ, ನಿಮ್ಮಲ್ಲಿ ನ್ಯಾಚುರಲ್ಲಿ ಯಾವ ದೈವಿ ಗುಣಗಳು, ಕರುಣೆ, ಶಾಂತಿ, ಸತ್ಯ ಕಾಣಿಸಿಕೊಳ್ಳುತ್ತೆ, ಹಾಗೆಯೇ ಯಾವ ಆಸುರಿ ಗುಣಗಳು, ಕೋಪ, ಈಗೋ, ದುರಾಸೆ, ಅಸೂಯೆ ಮತ್ತೆ ಮತ್ತೆ ತಲೆ ಎತ್ತುತ್ತೆ. ಇದನ್ನ ರೈಟ್ ಆರ್ ರಾಂಗ್ ಅಂತ ಜಡ್ಜ್ ಮಾಡದೆ ಸುಮ್ಮನೆ ಗಮನಿಸಿ ಐಡೆಂಟಿಫೈ ಮಾಡಬೇಕು.
ಸರಿ, ನಮ್ಮ ಗುಣಗಳನ್ನ, ಟೆಂಡೆನ್ಸೀಸ್ ಅನ್ನ ಗುರುತಿಸಿದ ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು?
ಎರಡನೇದಾಗಿ ದೈವೀ ಗುಣಗಳನ್ನು ಪ್ರಜ್ಞಾಪೂರ್ವಕವಾಗಿ ಪೋಷಿಸಿ ಅಂತ. ನಿಮಗೆ ಗೊತ್ತಾದ್ಮೇಲೆ ನನ್ನಲ್ಲಿ ಪೇಷನ್ಸ್ ಕಮ್ಮಿ ಇದೆ ಅಥವಾ ನಾನು ಬೇಗ ಕೋಪ ಮಾಡ್ಕೋತೀನಿ ಅಂತ, ಆಗ ಕಾನ್ಷಿಯಸ್ ಆಗಿ ಆ ಗುಣಗಳ ಆಪೋಸಿಟ್ ಆದ ದೈವಿ ಗುಣಗಳನ್ನು ಪ್ರಾಕ್ಟೀಸ್ ಮಾಡೋಕೆ ಶುರು ಮಾಡಿ. ಉದಾಹರಣೆಗೆ, ದಿನದಲ್ಲಿ ಒಂದೆರಡು ಸಾರಿ ಆದರೂ ಹೆಚ್ಚು ತಾಳ್ಮೆಯಿಂದ ಇರೋಕೆ ಟ್ರೈ ಮಾಡೋದು, ಕಷ್ಟದಲ್ಲಿರೋ ಯಾರಿಗಾದರೂ ಸಣ್ಣ ಹೆಲ್ಪ್ ಮಾಡೋದು, ಸತ್ಯವನ್ನೇ ಹೇಳೋಕೆ ಫರ್ಮ್ ಆಗಿ ಡಿಸೈಡ್ ಮಾಡೋದು, ವಿನಯದಿಂದ ಇರೋದು. ಇದನ್ನ ಸಣ್ಣ ಸ್ಕೇಲಲ್ಲಿ ಶುರು ಮಾಡ್ಬೋದು.
ಮೂರನೆಯದಾಗಿ, ನೀವು ಹೇಳಿದ ಆಸುರಿ ಗುಣಗಳನ್ನ ಕಂಟ್ರೋಲ್ ಮಾಡೋದು ಹೇಗೆ? ಕೋಪ ಬಂದಾಗ, ಈಗೋ ಬಂದಾಗ ತಡೆಯೋದು ಕಷ್ಟ ಅಲ್ವಾ?
ನನಗೆ ಈಗ ತುಂಬ ಕೋಪ ಬರ್ತಾ ಇದೆ ಅಥವಾ ನನ್ನ ಈಗೋ ಟ್ರಿಗರ್ ಆಗಿದೆ ಅಂತ ಅರಿವಾದಾಗ ತಕ್ಷಣ ರಿಯಾಕ್ಟ್ ಮಾಡೋ ಬದಲು ಒಂದು ಕ್ಷಣ ನಿಲ್ಲಿಸಿ, ಪಾಸ್. ಆ ಇಮೋಷನ್ ಅಥವಾ ಅರ್ಜನ್ನ ಗಮನಿಸಿ, ಯೋಚಿಸಿ, ಈ ಸಿಚುವೇಶನಲ್ಲಿ ಬೇರೆ ಹೇಗೆ ಹೆಚ್ಚು ಕನ್ಸ್ಟ್ರಕ್ಟಿವ್ ಆಗಿ ರಿಯಾಕ್ಟ್ ಮಾಡ್ಬೋದು ಅಂತ. ಆ ಕೆಟ್ಟ ರಿಯಾಕ್ಷನ್ ಅನ್ನ ರೀಡೈರೆಕ್ಟ್ ಮಾಡೋಕೆ ಟ್ರೈ ಮಾಡಿ. ಇದು ಒಂದೇ ದಿನದಲ್ಲಿ ಆಗಲ್ಲ, ನಿರಂತರ ಪ್ರಾಕ್ಟೀಸ್ ಬೇಕು. ಡೀಪ್ ಬ್ರೀದಿಂಗ್, ಒಂದರಿಂದ ಹತ್ತು ಕೌಂಟ್ ಮಾಡೋದು ಅಥವಾ ಆ ಕ್ಷಣಕ್ಕ ಜಾಗದಿಂದ ಸ್ವಲ್ಪ ದೂರ ಹೋಗೋದು ಕೂಡ ಹೆಲ್ಪ್ ಮಾಡ್ಬೋದು.
ಇದು ತುಂಬಾ ಯೂಸ್ಫುಲ್ ಟಿಪ್. ಇನ್ನು ನಾಲ್ಕನೆಯದು?
ನಾಲ್ಕನೆಯದಾಗಿ, ನಂಬಿಕೆಗಳನ್ನು ಉನ್ನತ ದೃಷ್ಟಿಯೊಂದಿಗೆ ಹೊಂದಿಸಿ, Align beliefs with higher vision. ನಿಮ್ಮ ಜೀವನದ ಬಗ್ಗೆ ನಿಮ್ಮ ಬಿಲೀಫ್ಸ್ ಏನು ಅಂತ ಚೆಕ್ ಮಾಡಿ. ಲೈಫ್ ಕೇವಲ ಆಕ್ಸಿಡೆಂಟಲ್ ಎಂಜಾಯ್ಮೆಂಟ್ಗೋಸ್ಕರನೇ ಇರೋದು ಅಂತ ಭಾವಿಸ್ತಿದ್ದೀರಾ ಅಥವಾ ಅದಕ್ಕೊಂದು ಹೈಯರ್ ಪರ್ಪಸ್ ಇದೆ, ನಮ್ಮ ಕರ್ಮಗಳಿಗೆ ರಿಸಲ್ಟ್ ಇದೆ ಅಂತ ನಂಬ್ತೀರಾ? ನಿಮ್ಮ ಬಿಲೀಫ್ಸ್ ಅನ್ನ ಗೀತೆಯ ಉನ್ನತ ವಿಶಾಲ ಪರ್ಸ್ಪೆಕ್ಟಿವ್ಗೆ ಅಲೈನ್ ಮಾಡ್ಕೊಳ್ಳೋಕೆ ಪ್ರಯತ್ನಿಸಿ. ಜೀವನಕ್ಕೆ ಒಂದು ಅರ್ಥ ಇದೆ, ಪರ್ಪಸ್ ಇದೆ ಅನ್ನೋ ನಂಬಿಕೆ ಒಳ್ಳೆ ಎಥಿಕಲ್ ಲೈಫ್ ನಡೆಸೋಕೆ ಹೆಚ್ಚು ಮೋಟಿವೇಶನ್ ಕೊಡುತ್ತೆ.
ಮತ್ತು ಕೊನೆಯದಾಗಿ ಐದನೇ ಹೆಜ್ಜೆ.
ದೈನಂದಿನ ಸ್ವಯಂ ಪರಿಶೀಲನೆ, ಡೈಲಿ ಸೆಲ್ಫ್ ಚೆಕ್. ಪ್ರತಿದಿನ ರಾತ್ರಿ ಮಲಗೋ ಮುಂಚೆ ಅಥವಾ ಯಾವುದಾದ್ರೂ ಇಂಪಾರ್ಟೆಂಟ್ ಕೆಲಸ ಮಾಡೋ ಮೊದಲು ಒಂದು ಕ್ಷಣ ನಿಮ್ಮನ್ನೇ ಕೇಳ್ಕೊಳ್ಳಿ: ನನ್ನ ಇವತ್ತಿನ ಈ ಕೆಲಸದ ಮಾತುಗಳು, ಆಕ್ಷನ್ಸ್, ಡಿಸಿಷನ್ಸ್ ನನ್ನಲ್ಲಿರೋ ದೈವಿ ಅಂಶವನ್ನ ನರ್ಚರ್ ಮಾಡಿದ್ವಾ ಅಥವಾ ಆಸೂರಿ ಅಂಶಕ್ಕೆ ಸಪೋರ್ಟ್ ಮಾಡಿದ್ವಾ? ಈ ಸಣ್ಣ ಸೆಲ್ಫ್ ಚೆಕ್ ನಮ್ಮನ್ನ ಅಲರ್ಟ್ ಆಗಿಡೋಕೆ, ಸರಿಯಾದ ದಾರಿಯಲ್ಲಿ ನಡೆಯೋಕೆ ಹೆಲ್ಪ್ ಮಾಡುತ್ತೆ.
ಖಂಡಿತ. ಇವು ನಿಜವಾಗಿಯೂ ನಾವು ಇಂಪ್ಲಿಮೆಂಟ್ ಮಾಡಬಹುದಾದ ಪ್ರ್ಯಾಕ್ಟಿಕಲ್ ಸ್ಟೆಪ್ಸ್. ಈಗ ನಮ್ಮ ಕೇಳುಗರು ತಮ್ಮಷ್ಟಕ್ಕೆ ತಾವೇ ಯೋಚಿಸೋಕೆ ಕೆಲವು ಸೆಲ್ಫ್ ರಿಫ್ಲೆಕ್ಷನ್ ಕ್ವೆಶ್ಚನ್ಸ್ ಕೇಳೋಣವೇ?
ಖಂಡಿತ ಕೇಳಿ. ಇದು ಈ ಡಿಸ್ಕಷನ್ ಅನ್ನ ಇನ್ನಷ್ಟು ಪರ್ಸನಲ್ ಆಗಿ ಕನೆಕ್ಟ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ.
ಸರಿ, ಕೇಳುಗರು ಈ ಕ್ವೆಶ್ಚನ್ಸ್ ಬಗ್ಗೆ ಸ್ವಲ್ಪ ಆಳವಾಗಿ ಯೋಚಿಸಬಹುದು.
ಯಾವ ದೈವಿ ಗುಣಗಳು, ಉದಾಹರಣೆಗೆ ಸತ್ಯ, ಕರುಣೆ, ಕ್ಷಮೆ, ಧೈರ್ಯ, ನನ್ನಲ್ಲಿ ಈಗಾಗಲೇ ಸ್ವಲ್ಪ ಮಟ್ಟಿಗೆ ಇವೆ? ಮತ್ತೆ ನಾನು ಇನ್ನೂ ಯಾವ ಗುಣಗಳನ್ನ ಕಾನ್ಷಿಯಸ್ ಆಗಿ ಬೆಳೆಸ್ಕೊಳ್ಬೇಕು ಅಥವಾ ಸ್ಟ್ರೆಂಥನ್ ಮಾಡಬೇಕು?
ಹ್ಮ್
ಎರಡು, ಯಾವ ಆಸೂರಿ ಪ್ರವೃತ್ತಿಗಳು, ಉದಾಹರಣೆಗೆ ಅತಿಯಾದ ಕೋಪ, ಈಗೋ, ದುರಾಸೆ, ಅಸೂಯೆ, ಕ್ರಿಟಿಸೈಸ್ ಮಾಡೋ ಸ್ವಭಾವ, ನನ್ನ ಡಿಸಿಷನ್ಸ್ ಮತ್ತು ರಿಲೇಶನ್ಶಿಪ್ಸ್ ಮೇಲೆ ಹೆಚ್ಚಾಗಿ ಪ್ರಭಾವ ಬೀರುತ್ತಿವೆ? ಯಾವ ಸಿಚುವೇಶನ್ಸಲ್ಲಿ ನಾನು ಈ ಗುಣಗಳಿಗೆ ಸುಲಭವಾಗಿ ವಲ್ನರಬಲ್ ಆಗ್ತೀನಿ?
ಒಳ್ಳೆ ಪ್ರಶ್ನೆ.
ಮೂರು, ಜೀವನದ ಬಗ್ಗೆ ನನ್ನ ಬೇಸಿಕ್ ಬಿಲೀಫ್ಸ್ ನನ್ನನ್ನ ಉನ್ನತ, ಎಥಿಕಲ್ ಮತ್ತೆ ಮೀನಿಂಗ್ಫುಲ್ ಲೈಫ್ ಕಡೆಗೆ ಎನ್ಕರೇಜ್ ಮಾಡ್ತಿದ್ಯಾ ಅಥವಾ ಕೇವಲ ಟೆಂಪರರಿ ಸುಖಭೋಗ, ಇಂಡಲ್ಜೆನ್ಸ್ ಮತ್ತು ಸ್ವಾರ್ಥವನ್ನ ಜಸ್ಟಿಫೈ ಮಾಡ್ತಿದ್ಯಾ?
ನಾಲ್ಕು, ಯಾವುದಾದ್ರೂ ಕಷ್ಟದ ಸಿಚುವೇಶನ್ ಅಥವಾ ಚಾಯ್ಸ್ ಮಾಡೋ ಸಂದರ್ಭ ಬಂದಾಗ ನನ್ನ ರಿಯಾಕ್ಷನ್ ಅಪ್ಲಿಫ್ಟಿಂಗ್ ಆಗಿದೆಯಾ ಅಥವಾ ಡಿಸ್ಟ್ರಕ್ಟಿವ್ ಆಗಿದೆಯಾ ಅಂತ ಯೋಚನಿಸೋಕೆ ನಾನು ಒಂದು ಕ್ಷಣ ಪಾಸ್ ಮಾಡ್ತೀನಾ ಅಥವಾ ಯೋಚಿಸದೆ ತಕ್ಷಣ ರಿಯಾಕ್ಟ್ ಮಾಡ್ತೀನಾ?
ಇದು ತುಂಬಾ ಮುಖ್ಯ.
ಐದು, ಇವತ್ತು ಅಥವಾ ಈ ವಾರ ಕಾನ್ಷಿಯಸ್ ಆಗಿ ನನ್ನಲ್ಲಿರೋ ಕನಿಷ್ಠ ಒಂದು ದೈವಿ ಗುಣವನ್ನ ನಾನು ಹೇಗೆ ನರ್ಚರ್ ಮಾಡಬಹುದು? ಉದಾಹರಣೆಗೆ, ಉದ್ದೇಶಪೂರ್ವಕವಾಗಿ ಸ್ವಲ್ಪ ಹೆಚ್ಚು ಪೇಷನ್ಸಿಂದ ಇರೋದು, ಯಾರಿಗಾದ್ರೂ ಒಂದು ಸಣ್ಣ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಹೆಲ್ಪ್ ಮಾಡೋದು, ಯಾವುದಕ್ಕಾದ್ರೂ ಗ್ರ್ಯಾಟಿಟ್ಯೂಡ್ ಎಕ್ಸ್ಪ್ರೆಸ್ ಮಾಡೋದು.
ಈ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರ ಹುಡುಕೋಕೆ ಟ್ರೈ ಮಾಡಿದ್ರೆ ಅದು ನಮ್ಮನ್ನ ನಾವೇ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಮತ್ತೆ ನಮ್ಮಲ್ಲಿ ಪಾಸಿಟಿವ್ ಚೇಂಜ್ ತರೋಕೆ ಖಂಡಿತ ಹೆಲ್ಪ್ ಮಾಡುತ್ತೆ.
ಖಚಿತವಾಗಿ. ಹಾಗಾದ್ರೆ ಈ ಅಧ್ಯಾಯ ಹದಿನಾರರ ಸಮ್ಮರಿಯನ್ನ ಒಮ್ಮೆ ನೆನಪಿಸೋಣ. ಬೇಸಿಕಲಿ ನಾವು ಯಾವ ಗುಣಗಳನ್ನ ಚೂಸ್ ಮಾಡಿ ನರ್ಚರ್ ಮಾಡ್ತೀವೋ ಅದೇ ನಮ್ಮ ಪರ್ಸ್ನಾಲಿಟಿ, ನಮ್ಮ ಲೈಫ್ ಎಕ್ಸ್ಪೀರಿಯನ್ಸ್ ಮತ್ತು ನಮ್ಮ ಫೈನಲ್ ಗತಿಯನ್ನ ಶೇಪ್ ಮಾಡುತ್ತೆ. ಶ್ರೀಕೃಷ್ಣ ಕ್ಲಿಯರ್ ಆದ ದಾರಿ ತೋರಿಸಿದ್ದಾರೆ. ದೈವಿ ಗುಣಗಳು ಪೀಸ್, ಹ್ಯಾಪಿನೆಸ್ ಮತ್ತೆ ಲಿಬರೇಷನ್ಗೆ ದಾರಿ. ಆಸುರಿ ಗುಣಗಳು ಅಶಾಂತಿ, ದುಃಖ ಮತ್ತೆ ಬಂಧನಕ್ಕೆ ದಾರಿ. ಪ್ರತಿ ಕ್ಷಣದಲ್ಲೂ ಈ ಚಾಯ್ಸ್ ನಮ್ಮ ಕೈಯಲ್ಲಿದೆ.
ಹೌದು, ಇದುವರೆಗೂ ನಾವು ನಮ್ಮ ಒಳಗಿನ ಗುಣಗಳ ಬಗ್ಗೆ, ನಮ್ಮ ಚಾಯ್ಸಸ್ ಬಗ್ಗೆ ಮಾತಾಡಿದ್ವಿ. ಕೊನೆಯದಾಗಿ ಕೇಳುಗರು ಚಿಂತಿಸೋಕೆ ಒಂದು ವಿಷಯವನ್ನ ಬಿಟ್ಟು ಹೋಗೋಕೆ ಇಷ್ಟಪಡ್ತೀನಿ. ನಾವು ನಮ್ಮ ಸುತ್ತಮುತ್ತ ಇರೋರಲ್ಲಿ, ನಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಕೊಲೀಗ್ಸ್ ಅವರಲ್ಲಿ ಈ ದೈವಿ ಮತ್ತು ಆಸುರಿ ಗುಣಗಳನ್ನ ಹೇಗೆ ಗುರುತಿಸಬಹುದು ಅಥವಾ ಗುರುತಿಸ್ಬೇಕಾ?
ಹ್ಮ್ interesting question.
ನಾವು ಗುರುತಿಸೋ ರೀತಿ ನಮ್ಮ ರಿಲೇಶನ್ಶಿಪ್ಸ್ ಮೇಲೆ ಹೇಗೆ ಎಫೆಕ್ಟ್ ಬೀರುತ್ತೆ? ಬೇರೆಯವರನ್ನ ಇವನು ಆಸುರಿ ಸ್ವಭಾವದವನು ಅಂತ ಜಡ್ಜ್ ಮಾಡೋದಕ್ಕೂ, ಈ ವ್ಯಕ್ತಿಯಲ್ಲಿ ಈ ಥರದ ಟೆಂಡೆನ್ಸೀಸ್ ಕಾಣ್ತಿದೆ ಅಂತ ವಿವೇಚನೆಯಿಂದ ಅರ್ಥ ಮಾಡ್ಕೊಳ್ಳೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಈ ವಿವೇಚನೆ ನಮ್ಮ ಸಂಬಂಧಗಳನ್ನ ಹೆಚ್ಚು ಹೆಲ್ದಿಯಾಗಿ ಮತ್ತೆ ಸಹಾನುಭೂತಿಯಿಂದ ಮ್ಯಾನೇಜ್ ಮಾಡೋಕೆ ಹೇಗೆ ಹೆಲ್ಪ್ ಮಾಡ್ಬೋದು? ಬಹುಶಃ ಇದರ ಬಗ್ಗೆ ನಾವೆಲ್ಲೂ ಯೋಚಿಸ್ಬೋದು.
ಇದು ನಿಜಕ್ಕೂ ಆಲೋಚಿಸಬೇಕಾದ ವಿಷಯ. ಕೇವಲ ನಮ್ಮನ್ನ ನೋಡಿಕೊಳ್ಳೋದಲ್ಲ, ನಮ್ಮ ರಿಲೇಶನ್ಶಿಪ್ಸ್ ಅನ್ನ ಅರ್ಥ ಮಾಡ್ಕೊಳ್ಳೋಕೂ ಇದು ಹೆಲ್ಪ್ ಮಾಡ್ಬೋದು. ಈ ಆಳವಾದ ಚರ್ಚೆಯನ್ನ ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ಪ್ರ್ಯಾಕ್ಟಿಕಲ್ ಭಗವದ್ಗೀತೆ ಸರಣಿಯಲ್ಲಿ ಮುಂದಿನ ಅಧ್ಯಾಯದ ವಿಶ್ಲೇಷಣೆಯೊಂದಿಗೆ ಮತ್ತೆ ಭೇಟಿಯಾಗೋಣ.
ಅಲ್ಲಿಯವರೆಗೆ ಮರೆಯದೆ SimpleSamvaada Kannada YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದವರೊಂದಿಗೆ ಶೇರ್ ಮಾಡಿ. ನಮಸ್ಕಾರ.
ನಮಸ್ಕಾರ.